ಲೈಫಿಗೆ ಬೇಕೇ ಬೇಕಾಗಿರೋದೇನು? ಊಟ ತಿಂಡಿ ಮೇನ್ ಅಲ್ವಾ? ಸೊ ಊಟ ತಿಂಡಿ ಮಾಡಬೇಕಾದ್ರೆ ಅಡುಗೆ ಮಾಡಬೇಕು, ಅಡುಗೆ ಮನೆ ಇರಲೇಬೇಕು. ಸೊ ಅಡುಗೆ ಮನೆಯಲ್ಲಿ ನಮಗೆ ಅಡುಗೆ ಮಾಡೋದಕ್ಕೆ ಏನೆಲ್ಲ ಬೇಕು ಅದು ವ್ಯವಸ್ಥಿತವಾಗಿದ್ದರೆ ತಾನೇ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು ಅಲ್ವಾ? ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. So welcome back to my YouTube channel again. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ಕೂಡ ಸುರತ್ಕಲ್ಲಿನ ಇನ್ನೊಂದು ಬೆಸ್ಟ್ ಅಂಗಡಿ ಬಗ್ಗೆ ತೋರಿಸ್ತಾ ಇದ್ದೇನೆ. ಸೊ ಈ ಅಂಗಡಿಯಲ್ಲಿ ನಾನು ಹೇಳ್ದಂಗೆ ತುಂಬಾ ಸ್ಟಾಕ್ಗಳಿವೆ, 3 ಸಾಲುಗಳಿವೆ ಅಂಗಡಿಯಲ್ಲಿ. ಪ್ರತಿ ಸಾಲಲ್ಲೂ ಕೂಡ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಇದೆ. ಸ್ಪೆಷಲ್ಲಾಗಿ ಕಿಚನ್ಗೆ ಬೇಕಾಗುವ ವಸ್ತುಗಳು ನೋಡ್ತಾ ಇದ್ದೀರಲ್ವ. ಹಾಗೆ ಒಂದೊಂದು ಸೌಟಲ್ಲೂ ವೆರೈಟಿ, ಒಂದೊಂದು ಚಮಚದಲ್ಲೂ ವೆರೈಟಿ, ಅಲ್ಯೂಮಿನಿಯಮಿಂದ ಹಿಡಿದು ಸ್ಟೀಲ್ವರೆಗೂ ತುಂಬ ವೆರೈಟೀಸ್ ಇದೆ. ಇದು ನೋಡಿ ಕಟ್ಟಿಂಗ್ ಬೋರ್ಡು, ಇದರಲ್ಲೂ ಎಷ್ಟೆಷ್ಟು ವೆರೈಟಿ ಇದೆ ನೋಡ್ಕೊಂಡು ಬರೋಣ ಬನ್ನಿ.
ಈ ರೀತಿ ಕೂಡ ಬರ್ತಾ ಇದೆ ನ್ಯೂ ನ್ಯೂ ಮಾಡೆಲಲ್ಲಿ.
ಹಾಂ, ತೋರಿಸಿ.
ಮೊದಲೆಲ್ಲ ಬೇರೆ ರೀತಿ ಬರ್ತಿತ್ತು, ಈಗ ಈ ರೀತಿಯಾಗಿ ಬರ್ತಾ ಇದೆ.
ಹಾಂ, ಅಲ್ವಾ?
ಹಾ.
ಹ್ಞೂ. ಇದರಲ್ಲಿ ಮರದ್ದು, ಸ್ಟೀಲಿಂದು, ಪ್ಲಾಸ್ಟಿಕ್ಕು ಹೀಗೇ ತುಂಬ ವೆರೈಟಿ ಇದೆ. ಇನ್ನು ಅನ್ನ ಮಾಡೋದಕ್ಕೂ ಕೂಡ ಬೇರೆ ಬೇರೆ ನೋಡಿ ಹೊಸ ಟೈಪ್ ಬಂದಿದೆ. ಅದೇನಂತ ಅವರು ಹೇಳ್ತಾರೆ ನೋಡೋಣ.
ಚೈನಾ ಪಾಟ್, ಇದರಲ್ಲಿ ಅನ್ನ ಸ್ವಲ್ಪ ಕುದಿಸಿ ಇದನ್ನು ಇಟ್ಟರೆ ಒಂದು 7 ಗಂಟೆ ತನಕ ಇಟ್ಟರೆ ಬೇಯ್ತದೆ.
ಹ್ಞೂ ಹಾಂ, ಅದು ಎಷ್ಟೆಷ್ಟು ಲೀಟ್ರಿನ ಬರುತ್ತೆ?
ಇದು 1.5, ಇದು 2, ಮತ್ತೊಂದು ಅರ್ಧ, ಒಂದು 1 kg ಅಷ್ಟು ಬರ್ತದೆ ಮ್ಯಾಮ್.
ಹಾಂ ಹಾಂ ಹ್ಞೂ ಹ್ಞೂ, ಪುಟ್ಟ ಪುಟ್ಟದು ಬರುತ್ತಲ್ವಾ?
ಹಾಂ, ಪುಟ್ಟ ಪುಟ್ಟದ್ದು ಬರ್ತದೆ.
ಒಂದೆರಡು ಜನರಿಗೆ ಬೇಕಾಗುವಷ್ಟು.
ಹ್ಞೂ.
ಓಕೆ. ಏನಿದು?
ಇದು ಟಿಫಿನ್ ಬಾಕ್ಸ್ ಸ್ಕ್ವೇರ್ ಅಲ್ಲಿ.
ಹಾಂ. ಸೊ ಮಕ್ಕಳಿಗೆ ಬೇಕಾಗೋ ಟಿಫಿನ್ ಬಾಕ್ಸ್ ಅಂತೂ ತುಂಬ ವೆರೈಟಿ ಇದೆ. ಕೊಡಿ.
ರೌಂಡ್ ಶೇಪಲ್ಲಿ ಇರ್ತದೆ.
ಶೇಪ್ ಅಲ್ವಾ? ಓಕೆ. ಹಾಂ, ಇದು ಒಂದೇ ಬಾಕ್ಸ್ ಬರುತ್ತಾ ಅಥವಾ?
ಹೀಗೆ ಬರ್ತದೆ. ಹೀಗೆ ಟಿಫಿನ್ ಕರಿ ಬಂದು ಹೀಗೆ ಬರ್ತದೆ.
ಹಾಂ ಹಾಂ, ಓಕೆ ಓಕೆ. ಇದರಲ್ಲೂ ಕೂಡ ಬೇರೆ ಬೇರೆ ಕಂಪೆನಿದು ಮತ್ತು ಬೇರೆ ಬೇರೆ ಕಲರು, ಸೈಜು ಎಲ್ಲ ತುಂಬಾ ವೆರೈಟೀಸ್ ಇದೆ. ಹಾಗೆಯೇ ನೋಡ್ತಾ ನೋಡ್ತಾ ಹೋದಂಗೆ ನೋಡಿ ಪಿಂಗಾಣಿ ಡಬ್ಬಗಳು, ಉಪ್ಪಿನಕಾಯಿ ಎಲ್ಲ ಇಡೋದಕ್ಕೆ ಯೂಸ್ ಮಾಡ್ತಾರಲ್ವ, ಅದರಲ್ಲೂ ಚಿಕ್ಕ ಚಿಕ್ಕ ಡಬ್ಬದಿಂದ ಹಿಡಿದು ದೊಡ್ಡ ದೊಡ್ಡ ಪಿಂಗಾಣಿ ಡಬ್ಬ ಇದೆ ಸ್ಟಾಕ್ ನೋಡಿ. ಹಾಗೆ ಇದರಲ್ಲಿ ಪಾತ್ರೆ ತೊಳೆಯುವ ಒಂದು ಸ್ಕಾಚ್ ಬ್ರೈಟ್ ಎಲ್ಲ ಇರುತ್ತಲ್ವ ಅದು, ಮತ್ತು ಕ್ಲೀನಿಂಗಿಗೆ ಸಂಬಂಧಪಟ್ಟ ಮಟೀರಿಯಲ್ಗಳು ಇವೆ. ದೊಡ್ಡ ದೊಡ್ಡ ಮ್ಯಾಟ್ಗಳು ನೋಡಿ, ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಬುಟ್ಟಿಗಳು, ದೊಡ್ಡ ದೊಡ್ಡ ಬಾಕ್ಸ್ಗಳು ಇವೆ. ಹಾಗೆ ನನ್ನ ಜೊತೆ ಜೊತೆ ನೋಡ್ತಾ ಹೋಗಿ ನೋಡಿ, ಲೈನಲ್ಲಿ ಎಷ್ಟಕ್ಕೊಂದು ಸ್ಟಾಕ್ ಇದೆ ಅಂತ ನಿಮಗೇನೆ ಕಾಣಿಸುತ್ತೆ ಅಲ್ವಾ. ಹಾಗೆಯೇ ಇಲ್ಲಿನ ಸ್ಟಾಫ್ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಎಲ್ಲ ಐಟಮ್ಗಳ ಬಗ್ಗೆ ಕ್ಲೀನಾಗಿ ವಿವರಿಸಿ ಹೇಳ್ತಾರೆ, ಪೇಷನ್ಸಿಂದ ತಿಳಿಸಿ ಹೇಳ್ತಾರೆ. ಇನ್ನು ಇಲ್ಲಿ ಬಂದ ಕಸ್ಟಮರ್ ಬಿಟ್ಟು ಹೋಗೋದಿಲ್ಲ, ಪರ್ಚೇಸ್ ಮಾಡೇ ಮಾಡ್ತಾರೆ. ಹಾಗಿದೆ ಕ್ವಾಲಿಟಿ ಅಂಗಡಿಯಲ್ಲಿ. ಇಲ್ಲಂತೂ ನೋಡಿ ಥರ ಥರದ ಬೌಲ್ಗಳು, ಪ್ಲೇಟ್ಗಳು ಎಷ್ಟು ಸ್ಟಾಕ್ ಇದೆ ಅಂತ. ಇನ್ನು ಬಟ್ಟೆ ಒಣಗಾಕೋಕ್ಕೆ ಸ್ಟೀಲಿನ ಸ್ಟ್ಯಾಂಡ್ಗಳಿವೆ, ಅದರಲ್ಲೂ ಕೂಡ ಬೇರೆ ಬೇರೆ ಸೈಜು, ಇನ್ನು ಥರ್ಮಾಸ್ ಫ್ಲಾಸ್ಕ್ಗಳು, ಒಂದಲ್ಲ ಎರಡಲ್ಲ ಎಷ್ಟು ವೆರೈಟಿ ಇದೆ ಹೇಳ್ತಾ ಹೋದರೆ. ಇನ್ನು ಸೇಮಿಗೆ ಮನೆಯಲ್ಲಿ ವೆರೈಟೀಸ್ ನೋಡೋಣ ಬನ್ನಿ.
ಇದರಲ್ಲಿ ಯಾವ ಯಾವ ವೆರೈಟಿ ಇದೆ ತೋರಿಸ್ತೀರಾ?
ಇದರಲ್ಲಿ ಎರಡು ವೆರೈಟಿ ಉಂಟು, ಒಂದು ಬ್ರಾಸ್, ಒಂದು ಕಬ್ಬಿಣ.
ಹ್ಞೂ. ಹಾಂ,
ನಿಮಗೆ ಸೇಮಿಗೆ ಮಾಡುದಾದ್ರೆ ಕಬ್ಬಿಣದಲ್ಲಿ ಮಾಡ್ಲಿಕ್ಕೆ ಆದ್ರೆ 2-3 ಜನ ಬೇಕು ಸೇಮಿಗೆ ಮಾಡ್ಲಿಕ್ಕೆ.
ಹಾಂ, ಸ್ವಲ್ಪ ದೊಡ್ಡ ಸೈಜ್ ಅಲ್ವಾ ಇದು?
ಅಂದ್ರೆ ದೊಡ್ಡ ಸೈಜ್, ಸೈಜ್ ವೈಸ್ ಉಂಟು.
ಓಕೆ ಓಕೆ ಓಕೆ.
ನಿಮಗೆ ಸೇಮೆ ಮಾಡ್ಬೇಕಾದ್ರೆ ಹೀಗೆ ತಿರುಗಿಸ್ಲಿಕ್ಕೆ ಎರಡು ಜನ ಬೇಕು, ಅಂದ್ರೆ ಗಟ್ಟಿ ಇರ್ತದಲ್ಲ ಹಾಗೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಸೇಮಿಗೆ ಮಾಡುದಾದ್ರೆ ನೀವು ಮನೇಲಿ ಒಬ್ಬರೇ ಇರುದಾದ್ರೆ
ಹ್ಞೂ. ಜಾಸ್ತಿ ಮೂವೇಬಲ್ ಯಾವುದು ಇದು?
ಇದು ಬ್ರಾಸ್ ಜಾಸ್ತಿ ಹೋಗ್ತದೆ ಬ್ರಾಸ್.
ಇದೇನಾ? ಓಕೆ ಓಕೆ. ಹ್ಞೂ ಹ್ಞೂ.
ಇನ್ನು ಸ್ಟೀಲ್ ಮತ್ತು ಕಾಸ್ಟ್ ಐರನ್ ಕಡಾಯಿಗಳು ತುಂಬಾ ಸ್ಟಾಕ್ ಇದೆ. ಬರೀ ಮನೆಗಷ್ಟೇ ಅಲ್ಲ, ಹೋಟೆಲ್ ನಡೆಸೋರು ಕೂಡ ತಗೊಂಡೋಗ್ತಾರೆ ಇಲ್ಲಿಂದ. ಅಷ್ಟು ಒಳ್ಳೆ ಕ್ವಾಲಿಟಿ ಇರುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಕಡಾಯಿ ಒಂದೇ ಅಲ್ಲ, ದೋಸಾ ತವಾ ಎಲ್ಲನೂ ಬರುತ್ತೆ. ನೋಡಿ, ನೀವೇ ನೋಡ್ತಾ ಹೋಗಿ ಎಷ್ಟಕ್ಕೊಂದು ಸ್ಟಾಕ್ ಇದೆ ಅಂತ. ಚಿಕ್ಕ ಚಿಕ್ಕ ಕಡಾಯಿಯಿಂದ ಹಿಡಿದು ದೊಡ್ಡ ದೊಡ್ಡ ಕಡಾಯಿವರೆಗಿದೆ. ಹೋಟೆಲ್ಗಳಿಗೆ ಅದೇ ಬೇಕಲ್ವಾ, ದೊಡ್ಡ ದೊಡ್ಡ ಸೈಜ್ ಕಡಾಯಿಗಳು.
ಬ್ಲ್ಯಾಕ್ ಮೆಟಲ್ ಇದು ಕೋಟಿಂಗ್ ಹೋಗುದಿಲ್ಲ ನಿಮಗೆ.
ಹಾಂ.
ಯಾವುದೇ ಐಟಮ್ ತಕೊಳ್ಳಿ, ಸ್ವಲ್ಪ ಕೋಟಿಂಗ್ ಹೋಗುದಿಲ್ಲ, ನಾನ್ ಸ್ಟಿಕ್ ತರ ಕಾಣಿಸಲ್ಲ.
ಹಾಂ ಹಾಂ
ನಾನ್ ಸ್ಟಿಕ್ ಆದ್ರೆ ನಿಮಗೆ ಕೋಟಿಂಗ್ ಹೋಗ್ತದಲ್ಲ, ಇದು ಪರ್ಮನೆಂಟ್, ನಿಮಗೆ ಕೋಟಿಂಗ್ ಹೋಗುದಿಲ್ಲ, ಒಳ್ಳೆ ಬರ್ತದೆ.
ಹ್ಞೂ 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 ಹಾಂ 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 ಒಳ್ಳೇದಲ್ವಾ? ಹಾಂ, ಬಿಸಿದು ಹಾಕ್ಬೋದಾ?
ಸ್ಟೀಲಿಗಿಂತ ಇದು ಒಳ್ಳೆ ಬರ್ತದೆ ನಿಮಗೆ. ಬಿಸಿ ಹಾಕ್ಬೋದು, ಬಿಸಿ ಸಹ ಹಾಕ್ಬೋದು. ಏನು.
ಸ್ಟೀಲ್ ಐಟಮ್ಗಳಲ್ಲೂ ನೋಡಿ ಲೋಟ, ಪ್ಲೇಟು, ಸೌಟು ಅಂತ ಬುಟ್ಟಿಯಿಂದ ಹಿಡಿದು ಡಬ್ಬದಿಂದ ಹಿಡಿದು ಎಷ್ಟಕ್ಕೊಂದು ಸ್ಟಾಕ್ ಇದೆ ಅಂತ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಸಾಲಾಗಿ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಪ್ರತಿಯೊಂದು ವಸ್ತುಗಳನ್ನು ಕೂಡ ತುಂಬ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಹಾಗೆ ಹುಡ್ಕೋದಿಕ್ಕೆ ಏನೂ ಕಷ್ಟ ಆಗಲ್ಲ. ಇನ್ನು ತಾಮ್ರದ ಪಾತ್ರೆಗಳ ಸಾಲು ನೋಡಿ, ಫುಲ್ ರ್ಯಾಕ್ ತುಂಬಿಸಿಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಬೇರೆ ಬೇರೆ ವೆರೈಟಿ, ಪೂಜೆಗೆ ಬೇಕಾಗುವಂಥದ್ದು, ಫಂಕ್ಷನ್ನಿಗೆ ಬೇಕಾಗುವಂಥದ್ದು, ಯಾವುದೇ ರೀತಿ ಬಕೆಟ್ ಥರ ಅಥವಾ ಪಾತ್ರೆ ಥರ ತುಂಬಾ ಇದೆ. ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತ ನಿಮಗೆ ನೋಡಿದ್ರೇ ಗೊತ್ತಾಗತ್ತೆ ನೋಡಿ. ಇನ್ನು ಸ್ಪೂನ್ಗಳು ನೋಡಿ ಎಷ್ಟು ವೆರೈಟಿ ಇದೆ ಅಂತ, ಎಲ್ಲ ಬ್ರ್ಯಾಂಡೆಡ್ ಚೆನ್ನಾಗಿದೆ. ವಿಸ್ಕರ್ಸು ತುಂಬ ಇದೆ ನೋಡಿ. ಕಸ್ಟಮರ್ ಬಂದು ಹೋಗ್ತಾ ಇದ್ದಂಗೆ ಸ್ಟಾಫ್ಗಳು ನೀಟಾಗಿ ಅರೇಂಜ್ ಮಾಡ್ತಾನೇ ಇರ್ತಾರೆ. ಹಾಗೆಯೇ ಪ್ಲೇಟ್ಗಳಂತೂ ಎಷ್ಟಕ್ಕೊಂದು ಸ್ಟಾಕ್ ಇದೆ ನೋಡಿ, ಸಖತ್ತಿದೆ. ಒಮ್ಮೆ ಹೋದರೆ ಒಂದು ಗಂಟೆ ನೀವು ಅಲ್ಲೇ ಸ್ಪೆಂಡ್ ಮಾಡಬೇಕಾಗತ್ತೆ, ಅಷ್ಟಕ್ಕೊಂದು ವೆರೈಟೀಸ್ ಇದೆ. ಇನ್ನು ಕೆಲವರು ಅಲ್ಯೂಮಿನಿಯಂ ಯೂಸ್ ಮಾಡೋದಿದ್ದರೆ ಅಲ್ಲೂ ಕೂಡ ದೊಡ್ಡ ದೊಡ್ಡ ಪಾತ್ರೆಗಳಿವೆ. ಇನ್ನು ಈಳಿಗೆ ಮಣೆ ವೆರೈಟೀಸ್ ನೋಡೋಣ ಬನ್ನಿ. ಹಾಂ
ಇದು ಮನೆ ಕತ್ತಿ, ಇದು ಕಾಯಿ ತುರಿಯುವುದು, ಇದು ಕಾಯಿ ತುರಿಯುವುದು.
ಹ್ಞೂ ಹಾಂ, ಇದು ಕಾಯಿ ತುರಿಲಿಕ್ಕಲ್ವಾ? ಇದರಲ್ಲೂ ಕೂಡ ಎಲ್ಲ ಬೇರೆ ಬೇರೆ ಸೈಜ್ ಉಂಟಾ?
ಹಾ, ಸೈಜ್ ಉಂಟು, ಸಣ್ಣದು ಸಹ ಉಂಟು, ದೊಡ್ಡದು ಸಹ ಉಂಟು.
ಹ್ಞೂ, ಮತ್ತು ಟೇಬಲ್ ಟಾಪ್ ಇರುತ್ತಲ್ಲ, ಅದು ಉಂಟಾ?
ಮತ್ತೆ ಇದರಲ್ಲಿ ಅದು ಸಹ ಉಂಟು.
ಅದು ಸಹ ಉಂಟಾ? ಓಕೆ.
ಇದರಲ್ಲಿ ಎರಡು ಟೈಪ್ ಬರ್ತದೆ.
ಹ್ಞೂ
ಈ ತರ ಸಹ ಇದರಲ್ಲಿ ಜಾಯಿಂಟ್ ಆಗಿ ಬರ್ತದೆ, ಇದು ಸಹ ಬರ್ತದೆ, ಎರಡು ಸಹ ಬರ್ತದೆ.
ಹ್ಞೂ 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 ಟೇಬಲ್ ಟಾಪ್ ಎಲ್ಲಿ ಉಂಟು? ಚೆನ್ನಾಗಿದೆ ಅಲ್ವಾ?
ಮನೆ ಕತ್ತಿ ಸಹ ಬರ್ತದೆ, ಇದು ಸಹ ಬರ್ತದೆ, ಎರಡು ಸಹ.
ಇಲ್ಲೂ ಹಾಂ ಎರಡೂ ಇದೆ ಅಲ್ವಾ? ಓ. ಸ್ಪೆಷಲ್ ನ್ಯೂಸ್ ಇದೆ, ಏನು ಗೊತ್ತಾ? ನೆಕ್ಸ್ಟ್ ಮಂತ್ ಅಂದರೆ ಸೆಪ್ಟೆಂಬರ್ 15ಕ್ಕೆ ಆ ಅಂಗಡಿಯ 15ನೇ ವರ್ಷದ ವಾರ್ಷಿಕೋತ್ಸವ ಇದೆ. 15th anniversary ಇದೆ. ತುಂಬ ಸ್ಪೆಷಲ್ಲಾಗಿ ಗ್ರ್ಯಾಂಡಾಗಿ ಅವರು ಆಚರಿಸಲಿಕ್ಕಿದ್ದಾರೆ. ಅದಕ್ಕೋಸ್ಕರ ಅವರು ತುಂಬ ಆಫರ್ಗಳನ್ನೆಲ್ಲ ಬಿಟ್ಟಿದ್ದಾರೆ ಕಸ್ಟಮರಿಗೋಸ್ಕರ. ಹಾಗೆಯೇ ನಿಮಗೆ ತುಂಬ ಯೂಸ್ ಆಗೋ ಕೆಲವೊಂದು ಐಟಮ್ಸ್ ಎಲ್ಲ ಅಂತೂ ತುಂಬ ಚೀಪ್ ರೇಟಲ್ಲಿ ಸಿಗ್ತಾ ಇದೆ, ಒಳ್ಳೊಳ್ಳೆ ಕ್ವಾಲಿಟಿ ಐಟಮ್ಗಳು.
ಇನ್ನು ಸ್ಕ್ರೀನಲ್ಲಿ ನೋಡ್ತಿದ್ದೀರಲ್ವ, ಆಗಸ್ಟ್ 5ರಿಂದ 15ರವರೆಗೆ ಇಂಡಿಪೆಂಡೆನ್ಸ್ ಡೇವರೆಗೆ ಮಾನ್ಸೂನ್ ಆ್ಯಂಡ್ ಇಂಡಿಪೆಂಡೆನ್ಸ್ ಸೇಲ್ ಇದೆ, ಆಫರ್ ಇದೆ. ಖಂಡಿತ ಭೇಟಿ ಕೊಡಿ ಒಮ್ಮೆ. ಸೊ ನನ್ನ ನೆಕ್ಸ್ಟ್ ವಿಡಿಯೋಕ್ಕೆ ಕಾಯ್ತಾ ಇರಿ, ಎಲ್ಲಾನು ಡಿಟೇಲಾಗಿ ಹೇಳ್ತೇನೆ. ಹಾಗೆ ನಿಮಗೆ ತುಂಬಾ ಯೂಸ್ ಆಗುತ್ತೆ, ಯೂಸ್ಫುಲ್ ಐಟಮ್ಸ್ ಇದೆ. ಹಾಂ, ಇದೆಂತ?
ಇದು ತೆಂಗಿನಕಾಯಿ ತುರಿಯ ಮಿಷನ್.
ಹಾಂ,
ಇದು ಯಾವ ಮನೆಗೆ ಸಹ ಐಟಮ್ ಬೇಕಾಗ್ತದೆ.
ಹೇಗೆ ವರ್ಕ್ ಮಾಡ್ತದೆ ತೋರಿಸ್ಬೋದಾ?
ಇದು ಹೀಗೆ ತುರಿಯುವುದು ಮಿಷನ್.
ಹಾಂ, ಇದು ಸ್ಟಾರ್ಟ್ ಆಯ್ತು ಈಗ. ಓಕೆ, ತೆಂಗಿನಕಾಯಿ ಇಲ್ಲಿ ಇಡುದಾ?
ಮೋಟ್ರ್ ಇಲ್ಲಿ ಇಡುದು, ತುರಿಯುದು ಸುಲಭದ್ದು ಇದು.
ಓಕೆ. ಹಾಂ,
ಸ್ವಿಚ್ ತುರಿಯುವುದು ಅಷ್ಟೇ.
ತೆಂಗಿನಕಾಯಿ ತಾನೇ ತಾನೇ ತುರಿದಾಗತ್ತೆ ಅಲ್ವಾ?
ಇದೆಲ್ಲ ಮನೆಗೆ ಯೂಸ್ ಆಗ್ತದೆ, ಫಂಕ್ಷನ್ಗೆ ಯೂಸ್ ಆಗ್ತದೆ.
ಹ್ಞೂ ಹ್ಞೂ. ಇನ್ನು ಹಬ್ಬಗಳೆಲ್ಲ ಸ್ಟಾರ್ಟ್ ಆಗೇ ಬಿಡತ್ತೆ. ನಾಗರ ಪಂಚಮಿ ಬಂದೇ ಬಿಡ್ತು. ದೇವರಿಗೆ ದೀಪ ಇಡೋದಕ್ಕೆ ಎಷ್ಟು ವೆರೈಟಿ ಇದೆ ನೋಡಿ. ಪೂಜಾ ಸಾಮಗ್ರಿಗಳು ಎಲ್ಲಾನು ಕೂಡ ತುಂಬಾ ಸ್ಟಾಕ್ ಇದೆ, ಒಳ್ಳೆ ಕ್ವಾಲಿಟಿದು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಅಂಗಡಿ ಎಲ್ಲಿ ಬರುತ್ತೆ ಗೊತ್ತಾ? ಮ್ಯಾಂಗ್ಳೂರಿಂದ ಉಡುಪಿ ಹೋಗುವ ಹೈವೇ ಇದೆ ಅಲ್ವಾ, ಅಲ್ಲಿ ಸುರತ್ಕಲ್ಲಲ್ಲಿ ಪೂವಾ ಆರ್ಕೇಡ್ ಅಂತ ಬರುತ್ತೆ ಲೆಫ್ಟ್ ಸೈಡಿಗೆ. ಅಲ್ಲಿ ಶಿಶಿರ್ ಮೆಡಿಕಲ್ಲೆಲ್ಲ ಬರುತ್ತಲ್ವ, ಅಲ್ಲೇ ಈ ಅಂಗಡಿ ಇದೆ. ಸೊ ನಾ ಗೂಗಲ್ ಮ್ಯಾಪ್ ಕೂಡ ತೋರಿಸ್ತಾ ಇದ್ದೇನೆ, ಒಮ್ಮೆ ಭೇಟಿ ಕೊಡಿ. ವಿಡಿಯೋ ಇಷ್ಟ ಆಗಿರಬೇಕಲ್ವ, ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕಂದರೆ 15th ಆ್ಯನಿವರ್ಸರಿಗೆ ಅವರು ಏನೆಲ್ಲ ಆಫರ್ ಬಿಟ್ಟಿದ್ದಾರೆ, ಹಾಗೆ ನಿಮಗೂ ಕೂಡ ತೊಗೊಂಡು ಬರ್ಬೋದಲ್ವ, ಎಲ್ಲರಿಗೂ ಕೂಡ ತೊಗೊಳ್ಬೋದಲ್ವ. ಸೊ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ಇನ್ನೊಂದು ವಿಡಿಯೋಕ್ಕೆ ಕಾಯ್ತಾ ಇರಿ, ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.